ನಮಸ್ಕಾರ, ತಮ್ಮ ಪರಿಚಯ
ನಮಸ್ತೆ ಸರ್. ಮನು ಅಂತ, ಮನು SMR, Kaglipura, Malavalli taluk, Mandya ಜಿಲ್ಲೆ.
ಬಗ್ಗೆ ಸ್ವಲ್ಪ ಹೇಳಿ ಫಸ್ಟು.
ಸರ್, ಜಾತ್ರೆ ಅಂದರೆ ಇದ್ರ ಬಗ್ಗೆ ಮುಡುಕ್ತಾರೆ ಹೇಳ್ಬೇಕಾದ್ರೆ ಇದು ಪ್ರಸಿದ್ಧವಾದ ಐತಿಹಾಸಿಕ ಜಾತ್ರೆ ಅಂತಲೇ ತುಂಬ ಫೇಮಸ್ ಆಗಿರೋದು. ಮುಡುಕ್ತಾರೆ ಅಂದರೆ ನಮ್ಮ ತಾತನ ಕಾಲದಿಂದ ನಾವು ಹೇಳಿದ ಮಟ್ಟಿಗೆ ಇಂಥ ಜಾತ್ರೆಗಳು ಅಂದರೆ ಭಾಳ ಅಪರೂಪ. ಇಂಥ ಜಾತ್ರೆಗೆ ನಾವು ನೋಡಿದ ಮಟ್ಟಿಗೆ ವ್ಯಾಪಾರಸ್ಥರು ಹುಬ್ಳಿ, ಧಾರವಾಡ, ಗುಲ್ಬರ್ಗದಿಂದ ಬಂದು ತಗೋ ಹೋಗ್ತಿದ್ದ ಇತಿಹಾಸಗಳು ಈ ಜಾತ್ರೆಗೆ ಪುರಾತನ ಇತಿಹಾಸ ಇದೆ. ಏನಂದರೆ ಈಗ ಜೀರ್ಣೋದ್ಧಾರ ಕೆಲಸ ಆಗ್ತಾರಿದ್ರಿಂದ ಸ್ವಲ್ಪ ಜಾತ್ರೆ ಸ್ವಲ್ಪ ಇದಾಗಿ ಕರೋನಾ ಟೈಮಿಂದ ಒಂದು ಸ್ವಲ್ಪ ಅಡಚಣೆ ಆಯಿತು. ಈಗ ಈ ವರ್ಷ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್, ಶಾಸಕರೇ ಆಗಲಿ ಇದಾಗಲಿ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಖುಷಿ ಆಗುತ್ತೆ ಸರ್ ನಮ್ಮ ಜಾತ್ರೆ.
ಸೊ ಎಷ್ಟು ಜೊತೆ ತಂದಿದ್ದೀರಾ ಹಳ್ಳಿ ಇರ್ತಾರೆ?
ಸರ್, ನಮ್ಮದು 7 ಜೊತೆ ಒಂದು ಒಂಟಿ ಸರ್.
ಸೊ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಈ ಜಾತ್ರೆಗೆ?
ಸರ್, ನಮ್ಮ ಈ ಜಾತ್ರೆನ ನಮ್ಮ ತಾತನ ಕಾಲದಿಂದ ಹೆಚ್ಚು ಕಮ್ಮಿ ನಮ್ಮ ತಾತ ಒಂದು 40 ವರ್ಷದಿಂದ ಅವ್ರನ್ನ ನಮ್ಮ ಅಪ್ಪ ತಂದೆಯವ್ರು ಬೆಳೆಸ್ಕೊಬಂದರು. ಆ ತಂದೆನ ನಾನು ಈಗ ನಾನು ನಡೆಸ್ಕೊ ಹೋಗ್ತಾ ಇದ್ದೀನಿ. ಎತ್ತಂದ್ರೆ ಇದು ಇವಾಗ ಒಂದು ತಿಂಗಳಾಯಿತು. ಮಂಜುನಾಥ್ ರೆಡ್ಡಿ, ಬೆಂಗಳೂರು ಸರ್ಜಾಪುರದವರು ಮಂಜುನಾಥ್ ರೆಡ್ಡಿಯಿಂದ ನಾನು 6,10,000 ರೂಪಾಯಿಗೆ ಎತ್ತಾಕೊ ಬಂದಿದ್ದೀನಿ ಸರ್ ಅವ್ರ ಹತ್ರ.
ಸೊ ಇವಾಗೇನು ಸುಮ್ಮನೆ ಶೋಕಿಗೆ ತಂದಿದ್ದೀರಾ ಅಥವಾ
ಸರ್, ಇದು ನಮ್ಗೆ ಏನಂತಂದರೆ ಸೋಕಿ ಮೇಯ್ನ್ ಹೇಳ್ಬೇಕಾದ್ರೆ ಎಲ್ಲರೂ ಬೇರೆ ಬೇರೆಯವರು ಏನೋ BMW ಅದ್ರಲ್ಲಿ ಇದ್ರಲ್ಲಿ ತಿರ್ಗಾಡ್ತಾರೆ. ನಮ್ಗೇನಾದ್ರು ಎತ್ತು ಹಿಡ್ಕೊತ ತಿರ್ಗಾಡಿದ್ರೆ ಏನೋ ಒಂಥರ ಫೀಲು ಸೋಕಿ.
ಸೊ ಮಾರಾಟಕ್ಕಲ್ಲ?
ಸರ್, ಮಾರಾಟ ಪ್ರೀತಿ ಬಂದು ಕೂತ್ಕೊಂಡ್ರೆ ಮಾರಾಟಕ್ಕೆ ನಾನು ಕೊಡ್ತೀನಿ ಸರ್.
ಓಕೆ. ಸೊ ಎಷ್ಟಲ್ಲೂ ಏನು
ಸರ್, ಇವಾಗ ಕಡೆಗೆ ಬಂದಿದೆ.
ಕಡೆಗೆ ಬಂದು
ಕಡೆಗೆ ಬಿದ್ದು ಈಗ ಒಂದು 6 ತಿಂಗಳಾಗಿದೆ ಸರ್.
ಏನಾದ್ರು ಕೆಲಸ ಮಾಡಿಸಿದ್ದೀರಾ ಅಥವಾ?
ಸರ್, ಕೆಲಸ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಬೇರೆ ಮನೆಯಿಂದ ಕೆಲಸ ಮಾಡ್ಯಾವ, ನಮ್ಮ ಮನೇಲೇನು ಕೆಲಸ ಇಲ್ಲ, ಸೋಕಿ ಆಗಿದ್ದೀನಿ
ಸೊ ಏನೇನು ಮೇವು ಎಲ್ಲ ಏನು ಕೊಡ್ತೀರಾ?
ಸರ್. ಇದಕ್ಕೆ ಫುಡ್ ಏನಂತಂದರೆ ಈಗ ಜಾತ್ರೆ ಟೈಮಲ್ಲಿ ರವೆ ಬೆಣ್ಣೆ ಜಾಸ್ತಿ ಕೊಡ್ತೀವಿ, ಡಾಲ್ಡ ಗಂಜಿ ಕೊಡ್ತೀವಿ. ಎತ್ತೆ ಯಾವಾಗ ವರ್ಷ ಪೂರ್ತಿ ರವೆ ಬೂಸ, ಎಲೆ ಬೂಸ, ಕಡಲೆ ಒಟ್ಟು, ಕಡಲೆ ಪುರಿ, ಜೋಳದ ನುಚ್ಚು ಇಷ್ಟು ಕೊಟ್ಕೊಂಡು
ಸೊ ಏನು ಕೊಂಬೆಲ್ಲ ನ್ಯಾಚುರಲ್ಲ ಪ್ಯಾಚಾ ಅಥವಾ ಕೊಂಬು?
ಸರ್. ಸರ್, ಇದು ಪ್ಯಾಚ್ ಬರುತ್ತೆ ಸರ್, ಒರಿಜಿನಲ್ ಕೊಂಬು ಇಲ್ಲಿ ಗಂಟು ಬರುತ್ತದೆ. ಇಲ್ಲಿಂದ ಆಚೆಗೆ ನಾವು ಆಲ್ಟು ಚೆನ್ನಾಗಿ ಕಾಣಲಿ ಅಂದ್ಬಿಟ್ಟು ಪ್ಯಾಚ್ ಹಾಕ್ಸ್ತೀವಿ ಸರ್.
ಓಕೆ, ಸರಿ. ಸೊ ಏನು ಮೆರವಣಿಗೆ ಏನಾದ್ರು ಇಟ್ಕೊಂಡಿದ್ದೀರಾ?
ಸರ್, ಮೆರವಣಿಗೆ ಇದೆ ಇವಾಗ ಮೆರವಣಿಗೆ ಸ್ಟಾರ್ಟ್ ಇದೆ, 1 ಅವರ್ ಮೆರವಣಿಗೆ ಇದೆ, ಮೆರವಣಿಗೆ ಮುಗಿಸ್ಬೇಕು
ಓಕೆ. ಸೊ ಎಷ್ಟು ದಿನ ಇರ್ತೀರಾ?
ಸರ್. ನಾವು 5ನೇ ತಾರೀಕು ಅಂತ ಇರ್ತೀವಿ. 5ನೇ ತಾರೀಕು ಕಮಿಟಿ ಮುಗಿಸ್ಕೊಂಡು ಹೋಗ್ತೀವಿ ಸರ್.
ಸೊ ಪ್ರೈಸ್ ಇದೆಯಾ ಈ ವರ್ಷ?
ಪ್ರೈಸ್ ಇದೆ ಸರ್.
ಏನು ಪ್ರೈಸು ಅಂತ ಗೊತ್ತಾ?
ಸರ್, ಪ್ರೈಸು ಚಿನ್ನ ಮಾಡಿ ಅಂತ ಹೇಳಿದ್ದು, ನೋಡೋಣ ಏನು ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ ಸರ್.
ಸೊ ಯಾರು ಮಾಡ್ತಾರದು ಕಮಿಟಿ ಎಲ್ಲ?
ಕಮಿಟಿ ಅಂದರೆ ಶಾಸಕರಿಗೆ ಮೈನ್ ಇದು ಮಾಡುತ್ತೆ, ಮೈನ್ ಶಾಸಕರಿಗೆ ಅವ್ರಿಗೇನೆ ಗೌರ್ಮೆಂಟ್ ಇದೆ ಮಾಡ್ತಾರೆ.
ಗೌರ್ಮೆಂಟ್ ಅವರೇ ಇದು? ಓಕೆ.
ಸೊ ಯಾವತ್ತಿರೋದು? ಎಷ್ಟನೇ ತಾರೀಕು?
ಸರ್ 5ನೇ ತಾರೀಕು ಕಮಿಟಿ ಇದೆ.
5ನೇ ತಾರೀಕು.
ಸೋಮವಾರ ಲಾಸ್ಟ್ ಬರೋ ಯಾವ ಎತ್ತಿದೆ ಅವು ಸೋಮವಾರ ಬರೋದು ಲಾಸ್ಟ್ ಇದೆ ಸರ್.
ಇದು ದೊಡ್ಡ ತೇರು ಯಾವತ್ತು? ದೊಡ್ಡ ತೇರು 7ನೇ ತಾರೀಕು.
ದೊಡ್ಡ ತೇರು 7ನೇ ತಾರೀಕು ಸರ್, 7ನೇ ತಾರೀಕು ತೇರಿರೋದು.
ಓ,
ಸರಿ ಸರ್. ಇದು ಎರಡಲ್ಲಲ್ಲೇ ಇದೆ ಸರ್, ಇನ್ನು ಎರಡಲ್ಲಲ್ಲಿ ಮತ್ತು ಇದು ನಾಲ್ಕಲ್ಲಿ ಒಂದಲ್ಲಿ ಬಿದ್ದಿದೆ. ಎರಡಲ್ಲಲ್ಲಿ ಉದ್ದಪ್ಪನ ತುಂಬ ಜೋರಾಗಿದೆ, ಎತ್ತು ಜಾತಿ ಪಾತಿ ಚಂದ. ಎರಡಲ್ಲಲ್ಲಿ ಮಾಡೋಣ ಅಂತ ಇರ್ತವೆ ಅಂತ ಅಂದ್ಕೊಂಡು ನಾಲ್ಕಲ್ಲಿ ಬಿದ್ದಿದೆ. ಆದರೂ ಎತ್ತು ಈ ಉದ್ದಪ್ಪನ ಸೋಕಿ ಚೆನ್ನಾಗಿದೆ ಅಂತ ಹೇಳಿ ಸರ್.
ಸುಳಿಪಳಿ
ಎಲ್ಲ ನಾವು ಯಾವತ್ತೂ ತಪ್ಪಿಸೋಡಿ ನಾವು ಕಟ್ಟಲ್ಲ ಸರ್.
ಸರಿ, ಎಲ್ಲಿಂದ ತಂದ್ರಿ?
ಸರ್ ಇದು 120 ಕೂಟ ಮಾಡಿದೆ ನಾನು, ಒಂಟಿ ಕೂಟ ಮಾಡಿದೆ. ಇದು ಬಂದು ಬೆಂಗಳೂರು ಸಜ್ಜಾಪುರ ಅನ್ನೋ ತಗೊಬಂದೆ. ಇದು ಬಂದು ಬಿಡದಿ ಪಾಲಾಕ್ಷ ಗೌಡ ಅವ್ರ ಹತ್ರ ಹಾಕೊಬಂದೆ ಸರ್.
ಸೊ ಏನು ಬೆಲೆ ಏನು ಹೇಳ್ತಾ ಇದ್ದೀರಾ?
ಸರ್ ಇವಕ್ಕೆ 3.5 ಲಕ್ಷ ಹೇಳ್ತಾ ಇದ್ದಾರೆ, 3.5 ಲಕ್ಷ ಹೇಳ್ತಾ ಇದ್ದಾರೆ ಸರ್.
3.5 ಲಕ್ಷ. ಓಕೆ. ಒಂಟಿ ಇದೆಯಲ್ಲ?
ಸರ್ ಇದು ಒಂಟಿ ಇದೆ, ಜೊತೆ ಇತ್ತು, ಒಂಟಿ ಕೊಟ್ಟೆ ಯಾರೋ ಪ್ರೀತಿಯಿಂದ ಕೇಳಿದ್ರು, ಇನ್ನು ಅದು ಒಂಟಿ ಇದು ಉಳ್ಕೊಂಡಿದೆ ಸರ್.
ಓಕೆ.
ಅದು ಜೊತೆ ಬಂದರೆ ಕೂಟಕ್ಕಾರು ಮಾಡ್ತೀವಿ, ಬಂದರೆ ಯಾರು ಖರೀದಿ ಮಾಡಿದ್ರೆ ಪ್ರೀತಿಯಿಂದ ಕೊಡ್ತೀವಿ ಸರ್.
ಎಷ್ಟಲ್ವ ಅದು?
ಇನ್ನೂ ಅಲ್ಲಾಗಿಲ್ಲ ಸರ್, ಅದು ಇನ್ನೂ ಅಲ್ಲಾಗಿಲ್ಲ
ಹಲ್ಲಾಗಿಲ್ಲ. ಓಕೆ. ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್.
ರೇಟ್ 3.5 ಲಕ್ಷ ಸಿಂಗಲ್ಗೆ.
ಸರ್ ಅದು 3.5 ಲಕ್ಷ ಹೇಳ್ತಾ ಇದ್ದೀನಿ, ಸಿಂಗಲ್ಗೆ ಹೇಳ್ತಾ ಇದ್ದೀನಿ.
ಓಕೆ. ಇಷ್ಟಪಡ್ತೀರಾ?
ಓಕೆ ಸರ್ ಕೊಡ್ತೀನಿ. 8105948666.
ಏನೇ ಬಂಡಿ ಅಂತ ಇಟ್ಟಿದ್ದೀರಾ?
ಇವು ಬಂಡಿ ಫಾರ್ಮ್ ಹೌಸ್ ಕನಕಪುರ. ಇವು ಮಲ್ಲೇಸಣ್ಣ ಇಂದ್ರಸಣ್ಣ ಅಂದ್ಬಿಟ್ಟು ಅವರು.
ಓಕೆ. ಎಷ್ಟು ಹಲ್ಲು ಏನು?
ಈಗ ಮೊಳಲ್ಲೋಣ.
ಮೊಳಹಲ್ಲ.
ಒಂದು ವರ್ಷದ ಕಡೆ.
ಚೆನ್ನಾಗಿದೆ ಸೈಜೆಲ್ಲ. ಏನು ಶೋಕಿಗ ಮಾರಾಟಕ್ಕ ಇಲ್ಲ ಹಾಗೆ?
ಇಲ್ಲ, ಸೋಕಿಗೆ ಕೇಳೋದ್ರು ಕೊಡೋದಿಲ್ಲ, ಸುಮ್ಮನೆ ಸೋಕಿಗೆ.
ಸರಿ. ಏನು ಹೆಸರಿಟ್ಟಿದ್ರೆ ಅದಕ್ಕೆ? ಬಂಡಿ ಅಂತನಾ?
ಹಾಂ, ಬಂಡಿ ಏಡೇರು ಅವರು.
ಹಾಂ ಹಾಂ. ಏನದು 1922?
ಹಾಂ ಹಾಂ, ಅವ್ರದ್ದು 7722 ಅಂತ.
ಹಾಂ ಹಾಂ.
ಅವ್ರ ಕಾರ್ದು ಬೈಕು ಎಲ್ಲ ಅವ್ರಿಗೆ ಏನೋ ನಂಬರ್, ಲಕ್ಕಿ ನಂಬರು.
ಅದಕ್ಕೋಸ್ಕರ ಅದನ್ನು ಹಾಕಿದ್ದೀರಾ.
ಅದೇ ಯಾವ ಕಾರ್ ತಕೊಂಡ್ರೆ ಎಲ್ಲವಕ್ಕೂ ಅದೇ ನಂಬರು.
ಸರಿ. ಎಷ್ಟು ಯಾರಿಂದ ತೊಗೊಂಡ್ರು ಏನಾದರೂ ಐಡಿಯಾ ಇದೆಯಾ? ಗೊತ್ತಿದೆಯಾ?
ಇದು ಆನೆಕಲ್ಲು ಒಣಕನಹಳ್ಳಿ ಅವು.
ಸೊ ಎಷ್ಟಕ್ಕಾಯಿತು ವ್ಯಾಪಾರ ಏನಾದರೂ ಗೊತ್ತಾಯ್ತಾ?
ಅದು ತಕೊಂಡಾಗ 6,85,000.
ಈಗ ಬರೀ ಶೋಕಿಗೆ ತಂದಿದ್ದಾರೆ ಅಷ್ಟೇ.
ಹಾಂ, ಶೋಕ್ ಬಂದಿದೆ.
ಸರಿ. ನಮಸ್ಕಾರ, ತಮ್ಮ ಪರಿಚಯ?
ನಮಸ್ತೆ ಸರ್, ನನ್ನ ಹೆಸರು ರಾಜೇಶ್ ಅಂತ. ಅಲ್ಗೂರು, ಮಾರ್ಗೋಡ್ನಹಳ್ಳಿ ಗ್ರಾಮ, ಮಂಡ್ಯ ಜಿಲ್ಲೆ, ಮಳವಳ್ಳಿ ತಾಲೂಕು, ಅಲ್ಗೂರು ಹೋಬಳಿ, ಮಾರ್ಗೋಡ್ನಹಳ್ಳಿಯಿಂದ.
ಹೇಗಿದೆ ವರ್ಷ ಜಾತ್ರೆ?
ಪರವಾಗಿಲ್ಲ ಸರ್, ಜನ ಚೆನ್ನಾಗಿ ಸೇರಿದೆ ಈ ವರ್ಷ. ಚೆನ್ನಾಗೇ ವ್ಯಾಪಾರನೂ ನಡೀತೈತೆ ದನಗಳದ್ದು.
ಸೊ ಏನು ತಂದಿದ್ದೀರಾ ನೀವು?
ನಾನು ಒಂದು ಬೀಜ ದೋರಿ ಹಾಕೊಂಬಂದಿದ್ದೀನಿ ಸರ್, ಒಂದು ದೋರಿ ಹಾಕೊಂಬಂದಿದ್ದೀನಿ
ಒಂದೇ ಒಂದು ಬೀಚ್ ದೂರಿನಾ? ಎಷ್ಟಲ್ಲೂ?
ಕಡೆ ಸರ್.
ಎಲ್ಲಿ ತೊಗೊಂಬಂದ್ರಿ?
ಇದು ಸಾಲ್ಬನ್ನಿಲಿ ತೊಗೊಂಡಿದ್ದು, ಮರಳವಾಡಿಲಿ.
ಹಾಂ, ಕರುಗಳೆಲ್ಲ ಹೇಗೆ ಹುಟ್ಟಿರೋ?
ಕರುಗಳು ಚೆನ್ನಾಗಿ ಬಿದ್ದಿದ್ದಾವೆ ಸರ್. ಎಲ್ಲ 80,000, 90,000, 1.5 ಲಕ್ಷದವರೆಗೂ ಕರುಗಳು ಕೊಟ್ಟಿದ್ದಾರೆ ರೈತರು. ಕರುಗಳು ಚೆನ್ನಾಗಿ ಬಿದ್ದಿದ್ದಾವೆ. ಹೋದ ವರ್ಷ ಇದೇ ಜಾತ್ರೆಯಲ್ಲಿ ಫಸ್ಟ್ ಪ್ರೈಸ್ ಆಗಿತ್ತು.
ಇದು ಓಕೆ, ಮುಡುಕ್ತೋರಲ್ಲಿ ಫಸ್ಟ್ ಪ್ರೈಸ್ ಆಗಿತ್ತಾ?
ಇದೇ ಜಾತ್ರೆಯಲ್ಲಿ ಕಬ್ಬಾಳ್ ಫಸ್ಟ್ ಪ್ರೈಸ್ ಆಗಿತ್ತು. ಕಬ್ಬಾಳಲ್ಲೂ ಫಸ್ಟ್ ಪ್ರೈಸ್ ಆಗಿತ್ತು.
ಓಕೆ,
ಕರುಗಳು ಚೆನ್ನಾಗಿ ಬಿದ್ದಾವೆ.
ಸೊ ಹ್ಯಾಂಡ್ಲಿಂಗ್ ಎಲ್ಲ ಹೇಗೆ? ಸಾಫ್ಟಾ?
ಏನಿಲ್ಲ ಸರ್, ಸಾಫ್ಟಾಗೆ ಐತೆ. ಹೊಸಬ್ರಿಗೆ ಒಂದು ಸ್ವಲ್ಪ ಇದು ಮಾಡ್ತವೆ.
ಮಾರ್ತಾ ಇರೋ ಕಾರಣ
ಓರಿ ದೊಡ್ಡದಾಯಿತು, ಒಂದೆರಡು ಅಲ್ಲೊಂದು ಪಾರ್ಟಿಲಿ ತೊಗೊಳ್ಳುವ ಅಂತ.
ಏನು ರೇಟ್ ಹೇಳ್ತಾ ಇದ್ದೀರಾ?
1.80 ಹೇಳ್ತಾ ಇದ್ದೀವಿ.
1.80. ಸರಿ, ನಿಮ್ಮ ಫೋನ್ ನಂಬರ್ ಹೇಳಿ.
7204162340.
ಓಕೆ, ನಮಸ್ಕಾರ.
ಹಾಂ ಹೇಳಿ.
ಜೋರಾಗಿ ಮಾತಾಡಬೇಕು. ತಮ್ಮ ಹೆಸರು, ಊರು ಎಲ್ಲಿ ಬರುತ್ತೆ?
ಪ್ರಜ್ವಲ್ ಅಂತ. ಕಗ್ಗಳ, ಕುರಿಗಲಿ ಹತ್ರ ಕಗ್ಗಳ.
ಓಕೆ, ಟಿ ನರಸೀಪುರ,
ಹ್ಞೂ ಇಲ್ಲ ಇಲ್ಲ, ಮಳವಳ್ಳಿ ತಾಲೂಕು.
ಮಳವಳ್ಳಿ ತಾಲೂಕಾ? ಓಕೆ, ಏನು ತಂದಿರ ಈ ಸಲ ಜಾತ್ರೆಗೆ?
ಹ್ಞೂ ಹಾಂ ಹೇಳಿ. ಹಾಂ,
ಹಾಂ, ಮಾತಾಡಿ, ಹೇಳಿ ಅದ್ರ ಬಗ್ಗೆ ಅಂದರೆ ಎಷ್ಟಲ್ಲೂ ಏನು ಅಂತ.
ಈ ಆರಲ್ಲು ಬೀಜದೋರಿ ಕಗ್ಗಲದ.
ಏನು ರೇಟ್ ಹೇಳ್ತಾ ಇದ್ದೀರಾ?
ನಾವು 2 ಲಕ್ಷ ಹೇಳ್ತಾ ಇದ್ದೀವಿ.
ಯಾರಾದ್ರು ಬಂದು ಕೇಳಿದಾರಾ?
ಬಂದು ಕೇಳೋರೆ ಇವ್ರ ಮಗ ಬರಬೇಕು,
ಯಾರ ಮಗ?
ಇವರು ಓರಿಯವ್ರ ಮಗ.
ಓಕೆ,
ನಮ್ಮ ತಾತಂದೆ, ನಮ್ಮ ಅಣ್ಣ ಬರಬೇಕು, ವೆಯ್ಟಿಂಗ್ ಇದ್ದೀವಿ.
ನಿಮ್ಮ ಫೋನ್ ನಂಬರ್ ಹೇಳಿ ಹಂಗೇನೆ.
Phone number 7892584854. ನಾವು ಸುಮಾರು ಒಂದು 30-40 ವರ್ಷ ಹೋರಿ ಕಟ್ತಾನೆ ಇದ್ದೀವಿ. ಈ ವರ್ಷ ಇದು ತಂದು ಒಂದು 2 ವರ್ಷ ಆಯಿತು ದಾಸನ ದೊಡ್ಡಿದು. ಈಗ ಆರಲ್ಲಿ ಆಗೈತೆ.
ಆರಲ್ಲಿ ಆಗಿದೆಯಾ?
ಹಾಂ,
ಸರ್, ಇದು ಬಿಟ್ಟು ಮನೇಲಿ ಬೇರೆ ಇದೆಯಾ ಏನಾದರೂ?
ಮನೇಲಿ ಯಾವುದೂ ಇಲ್ಲ, ಒಂದು ಹೋರಿ ಅಷ್ಟೇ.
ಮನೇಲಿ ಅದು ಹೋರಿ ಅಷ್ಟು. ಇದನ್ನು ಮಾರ್ಬಿಟ್ಟು ಏನು ಬೇರೆ ತೊಗೊತೀರಾ ಇಲ್ಲ?
ಮಾಡ್ಬಿಟ್ಟು ನೋಡ್ಬೇಕು, ಕಡಬ್ ಇರೋ ಗಂಟ ಹಿಡ್ಕೊಂತೀವಿ, ಆಮೇಲೆ ಕಂಟ್ರೋಲ್ ಮಾಡೋದು ಕಷ್ಟ.
ಓಕೆ ಸರಿ. ಏನು ಹೆಸರು, ಊರು?
ದೀಕ್ಷಾ. ಕೆಂಪಿಸಿದುಂಡಿ.
ಹ್ಞೂ,
ಕೆಂಪಿಸಿದ್ದುಂಡಿ.
ಸೊ ಯಾವಾಗ ಬಂದೆ ಜಾತ್ರೆಗೆ?
ಹ್ಞೂ, ಮೊನ್ನೆ.
ಮೊನ್ನೆ ಮೊನ್ನೆ ಗುರುವಾರ.
ಮೊನ್ನೆನಾ?
ಹ್ಞೂ.
ಸ್ಕೂಲ್ ಇಲ್ವಾ?
ಐತೆ.
ಮತ್ತೆ ಚಕ್ಕರ್ ಹಾಕ್ಬಿಟ್ಟು ಬಂದಿದ್ಯಾ?
ಹ್ಞೂ ಅಂಕಲ್,
ಹಾಂ.
ಓ, ಹೇಗಿದೆ ಈ ವರ್ಷ ಜಾತ್ರೆ?
ಜಾತ್ರೆ ಪರವಾಗಿಲ್ಲ ಸರ್ ಈ ವರ್ಷ.
ನಿಮ್ಮದೇನದನ?
ಹಾಂ, ನಮ್ಮದೇ ನಮ್ಮದೇ.
ಒಂದು ಜೊತೆನಾ?
ಹಾಂ, ಮೂರು ಜೊತೆ ಇದೆ, ಮೂರು ಜೊತೆ.
ಮೂರು ಜೊತೆ ಇದೆಯಾ? ಸೊ ಎಷ್ಟಲ್ಲಿ ಇದಕ್ಕೆ?
ಇವಕ್ಕೆ ಕಡೆಯಲು ಕಡೆಯಲು.
ಕಡೆ ಹಲ್ಲ? ಏನು ರೇಟ್ ಹೇಳ್ತಾ ಇದ್ದೀರಾ?
ಇವಕ್ಕೆ 3.60 ಹೇಳ್ತಾವೆ, 3.60.
3.60. ಇನ್ನು ಕಡೆ ಹಲ್ಲಿಗೆ ಜಾಸ್ತಿ ಆಯ್ತಲ್ವ ಸ್ವಲ್ಪ?
ಕಡೆಯಲು ಕಡೆಯಲು.
ರೇಟ್ ಯಾಕೆ ಅಷ್ಟೊಂದು?
ರೈಟ್ ಒಂದು ಎಲ್ಲ ಮೇಯಿಸಿ ಇದು ಮಾಡಿದ ಆಮೇಲೆ ರೈಟು ಉದ್ದ ತುಂಡು ಬಂದಾಗ ಕೊಡ್ತೀವಿ. ವ್ಯಾಪಾರ ಇಷ್ಟು ಅಂತಿಲ್ಲ ಬಸವಣ್ಣ, ನಾವು ಯಾವಾಗಲೂ ಇದನ್ನೇ ನೆಮ್ಕೊಂಡು ಇದು ಮಾಡ್ಕೊಂಡು ಇದು ಬೈತಿರೋದು.
ನಿಮ್ಮ ಫೋನ್ ನಂಬರ್ ಹೇಳಿ.
96 11 90 50 32.
ನಮಸ್ತೆ, ತಮ್ಮ ಪರಿಚಯ?
ನಮಸ್ತೆ ಸರ್. ಸರ್, ಕಡಕೋಳ ಚಂದ್ರು, ಮೈಸೂರು ತಾಲೂಕು.
ಸೊ ಎಷ್ಟು ದಿನ ಇದು ಜಾತ್ರೆಗೆ ಬಂದು?
ನಾವು ಸರ್ ಗುರುವಾರ ಬಂದ್ವಿ. ಮೂರು ದಿನ ಆಯಿತು.
ಹೇಗಿದೆ? 3 ದಿನ ಆಯಿತಾ?
ಪರವಾಗಿಲ್ಲ ಸರ್,
ವ್ಯಾಪಾರಿಗಳು ಬಂದಿದ್ದಾರಾ?
ವ್ಯಾಪಾರ ನಡೀತೈತೆ ಸರ್. ಅವರು ಯಾವ ಅವ್ರ ಸೆಲೆಕ್ಷನು ಸರ್ ಅದು. ಒಬ್ಬರು ಚಿಕ್ಕವು ತಗೋತಾರೆ, ಒಬ್ಬರು ದೊಡ್ಡವು ತಗೋತಾರೆ, ಒಬ್ಬರು ಅಳತೆ, ಒಮ್ಮೆ ಮಟ್ಟವಾದ ದನ ಆ ಥರ, ಒಬ್ಬರು ಕೂಟ ಕೇಳ್ತಾರೆ, ಒಬ್ಬರು ಕೆಲಸದ ಕೇಳ್ತಾರೆ, ಆ ಥರ ಸರ್.
ಸೊ ನೀವು ಎಷ್ಟು ಜೊತೆ ತಂದಿದ್ದೀರಾ?
ಸರ್ ನಮ್ಮ ಹತ್ರ ಒಂದು ಜೊತೆ ಒಂದು ಒಂಟಿ ಇತ್ತು, ಅವು ನಮ್ಮ ಹುಡುಗನವು, ಮತ್ತು ಇವು ನಮ್ಮ ಫ್ರೆಂಡು, ಅವು ನಮ್ಮ ಫ್ರೆಂಡವು, ಎಲ್ಲ ಒಂದು 10 ಸೀಟ್ ಸೇರಿಕೊಂಡು ಒಂದು ಗೊತ್ತು ಮಾಡ್ಕೊಂಡು ನಾವು ಮಾಡ್ತಾಯಿದ್ದೀವಿ ಸರ್.
ಸೊ ಎಲ್ಲ ಒಂದೇ. ಓಕೆ. ಸೊ ಎಷ್ಟು ದಿನದವರೆಗೆ ಇರ್ತೀರಾ?
ಸರ್ ನಾವು ಮಂಗಳವಾರ ತನಕನೂ ಇರ್ತೀವಿ
ಓಕೆ. ಸೊ ಏನು ಎಷ್ಟಲ್ಲಿದ್ದಕ್ಕೆ?
ಸರ್. ಇದು ಕಡೆ ಮೊಳೆಯಲ್ಲು
ಕಡೆನಾ? ಹಾಂ ಹಾಂ. ಏನು ರೇಟು?
ಸರ್. 2 ಲಕ್ಷ ಹೇಳ್ತಾ ಇದ್ದೀವಿ ಸರ್.
2 ಲಕ್ಷ.
2 ಲಕ್ಷ ಹೇಳ್ತಾ ಇದ್ದೀವಿ.
ಕೆಲಸ ಏನು ಕೆಲಸ?
ಕೆಲಸ ಮಾಡ್ತೇವೆ ಸರ್. ಕಬ್ಬು ಮರಳು ಎಲ್ಲ ಮಾಡ್ತೇವೆ ಸರ್.
ಓಕೆ ಸರ್, ನಿಮ್ಮ ನಂಬರ್ ಹೇಳಿ.
8095242792.
ಓಕೆ ಸರಿ.
Chandru ಅಂತ ಸರ್, ಕಡ್ಕೊಳ.
ನಮಸ್ತೆ, ನಮ್ಮ ಪರಿಚಯ?
ನಮಸ್ತೆ ಸರ್. ಕಡಕೋಳ ಶಿವಯ್ಯ, ಮೈಸೂರು ತಾಲೂಕು, ಮೈಸೂರು ಕಡಕೋಳ.
ಊರು?
3 ದಿನ ಆಯಿತು.
ಹೇಗಿದೆ ಜಾತ್ರೆ ಈ ವರ್ಷ?
ಚೆನ್ನಾಗಿದೆ, ಚೆನ್ನಾಗಿ ನಡೀತೈತೆ. ಇವಾಗ ಗಿರಾಕಿ ನೆನ್ನೆಯಿಂದ ಬಂದವ್ರೆ,
ನಿನ್ನೆಯಿಂದ. ಸೊ ತುಂಬ ಜಾತ್ರೆ ಯಾವತ್ತು?
ನಾಳೆ ಇವತ್ತಿನ ಚೆನ್ನಾಗಿ ನಡೀತೈತೆ, ಪರವಾಗಿಲ್ಲ. ಗಿರಾಕಿ ಬಂದವ್ರೆ ಈಗ. ಇನ್ನು ಈಗ ನಮ್ಮ ಒಂದು ಜೊತೆ, ನಮ್ಮ ಮಾವರ ಒಂದು 3 ಜೊತೆ ಅವೆ.
ಸೊ ಎಷ್ಟು ಜೊತೆ ತಂದಿದ್ದೀರಾ
ಬರ್ತವೆ, ಪ್ರೇಜ್ಗೆ ಹೋಗವೆ, ಪ್ರೇಜಿಂದ ಬರ್ತವೆ ಈಗ.
ಹೇಳ್ತೀರಾ?
ರೇಟು 1.95 ಹೇಳ್ತಿದ್ದೀವಿ.
1.95 ಜೊತೆ?
ಹ್ಞೂ, ಜೊತೆ ಎರಡಲ್ಲು.
ಎರಡಲ್ಲ? ಏನು ಕೆಲಸ ಮಾಡಿಸಿದ್ದೀರಾ?
ಹಾಂ, ಕೆಲಸ ಹೊಡೆದವೆ. ಸ್ವಲ್ಪ ಮಾಮೂಲಿ ಉಳುಮೆ ಗಿಳುಮೆ ಸಿಂಪಲಾಗಿ ಮಾಡಿದ್ದೀವಿ, ಏನು ಜಾಸ್ತಿ ಏನಿಲ್ಲ.
ಏನು ಕೆಲಸ
ಈಗ ಎರಡಲ್ಲಲ್ವಾ, ಸಿಂಪಲಾಗಿ ಮಾಡಿದ್ದೀವಿ.
ಸರ್?
ಜಾತ್ರೆ ಕಳ್ಕೊಂಡು ಕೆಲಸ ಚೆನ್ನಾಗಿ ಮಾಡ್ತೀವಿ. ಈಗ ಸ್ವಲ್ಪ ಚೆನ್ನಾಗಿ ಸಾಕಿದ್ದೀವಲ್ಲ, ಸ್ವಲ್ಪ ಕಮ್ಮಿ.
ಸೊ ಏನು ಮಾರಾಟಕ್ಕೆ ಎಲ್ಲ ತಂದಿರೋದು?
ಹಾಂ, ಮಾರಾಟಕ್ಕೆ ಸ್ವಲ್ಪ ಹೆಚ್ಚಿಗೆ ಬಂದರೆ ಬಿಡ್ತೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಬಂದರೆ ಬಿಡ್ತೀವಿ.
ನಿಮ್ಮ ನಂಬರ್? ಹಾಂ ಹಾಂ,
9742284646.
ಓಕೆ. ನಮಸ್ಕಾರ, ನಮ್ಮ ಪರಿಚಯ?
ನಮಸ್ತೆ ಸರ್. ಸರ್, ನಾವು ನಮ್ಮ ಹೆಸರು ಪ್ರವೀಣ್ ಅಂತ, ಪಡವರಹಳ್ಳಿ, ಮೈಸೂರು.
ಜಾತ್ರೆಗೆ ಬಂದು ಎಷ್ಟು ದಿನ ಆಯಿತು?
ಸರ್, ನಿನ್ನೆ ಸಾಯಂಕಾಲ 3 ಗಂಟೆಲಿ ಬಂದ್ವಿ.
ಹೇಗಿದೆ ಜಾತ್ರೆ ಈ ವರ್ಷ?
ಪರವಾಗಿಲ್ಲ, ಜನ ಸೇರೈತೆ. ಜನಗಳ ತಕ್ಕಂತೆ ದನಗಳು ನರೆದರೆ ಅನ್ಸ್ಕೊತದೆ
ವ್ಯಾಪಾರಿಗಳು ಬಂದಿದ್ದಾರಾ?
ಇದ್ದಾರೆ, ತಕ್ಕ ಮಟ್ಟಿಗೆ ನಡೀತಾ ಇದೆ.
ಸೊ ಇನ್ನೂ ಎಷ್ಟು ದಿನ ಇರ್ತೀರಾ?
ನಾವು ಇನ್ನೂ 5ನೇ ತಾರೀಕು ತನಕ ಇರೋಣ ಅನ್ಕೊಂಡಿದ್ದೀವಿ
ಓಕೆ. ಜಾತ್ರೆ ಯಾವಾಗ?
ಸರ್. ತುಂಬ ಜಾತ್ರೆ ಇವತ್ತಿಂದನೇ ಸರ್.
ಇವತ್ತಿಂದನೇನಾ? ಎಷ್ಟು ಜೊತೆ ತಂದಿದ್ದೀರಾ?
ನಮ್ದು 2 ಜೊತೆ ಇದೆ
ದನಗಳ ಬಗ್ಗೆ ಹೇಳ್ತೀರಾ? ಎಷ್ಟಲ್ಲಿ?
ಸರ್. ಇನ್ನು ಇದು ಬಂದು ಒಂದು 12 ತಿಂಗಳಿಂದ 13 ತಿಂಗಳಿರ್ಬೇಕು ಹಾಲಲ್ಲು, ಇನ್ನೂ ಎಲ್ಲಾಗಿಲ್ಲ.
ಇದು
ಇನ್ನೂ ಅಲ್ಲಾಗಿಲ್ಲ ಸರ್, ಎರಡು ಅಲ್ಲಾಗಿಲ್ಲ.
ಎರಡು ಹಲ್ಲಾಗಿಲ್ಲ. ಆ ಕಡೆ
ಆ ಕಡೆ ನಾಲ್ಕು ನಾಲ್ಕಲ್ಲು
ಸೊ ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್. ಇವಕ್ಕೆ
3 ಲಕ್ಷ.
3 ಲಕ್ಷ ಬಂದರೆ ಕೊಡೋಣ, ಆಜು ಬಾಜು ಹೇಳ್ದಷ್ಟೇ ಕೊಡಲ್ಲ, ಹಿಂದೆ ಮುಂದೆ ನಡೆಯುತ್ತೆ
ಸೊ ನಾಲ್ಕಲ್ಲ ಇದು? ಕೆಲಸ ಗಿಲ್ಸ ಮಾಡಿಸಿದ್ದೀರಾ?
ಸರ್. ಎಲ್ಲ ಕೆಲಸ ಮಾಡೈತೆ, ಉಳಿಗೆಲ್ಸ, ಗಾಡಿ ಕೆಲಸ, ಕಬ್ಬು ಕೆಲಸ ಎಲ್ಲ ಮಾಡಿದ್ದಾವೆ
ಓಕೆ.
ಸರ್. ಇವಕ್ಕೆ ನಾವು 2.80 ಹೇಳ್ತಾ ಇದ್ದೀವಿ.
2.80, ಅದಕ್ಕೆ 3 ಲಕ್ಷ, ಇದಕ್ಕೆ 2.80.
3 ಲಕ್ಷ
ನಿಮ್ಮ ನಂಬರ್ ಹೇಳ್ಬಿಡಿ ಹಂಗೆ,
ಸರ್. ನಮ್ಮ ನಂಬರು 7204430840, 720443 840.
ಇನ್ನೊಂದ್ಸತಿ ಹೇಳ್ಬಿಡು. ನಮಸ್ಕಾರ, ತಮ್ಮ ಹೆಸರು,
ಹಾಂ, ನಮ್ಮ ನಟರಾಜ್ ಅರಸು, ಮಳವಳ್ಳಿ ತಾಲೂಕು, ಮಲ್ಲಿನಾಥಪುರ.
ಊರು?
ಹಾಂ
ಸೊ ಹೋದ ವರ್ಷ ತಂದಿದ್ರಲ್ವ ಈ ಹೋರಿನ,
ಹಾಂ, ಹೋದ ವರ್ಷ ಬಂದಿತ್ತು.
ಏನಂತ ಹೆಸರಿಟ್ಟಿದ್ದೀರಾ ಇದಕ್ಕೆ?
ಇದಕ್ಕೆ ರಾಮು ಅಂತ ಇಟ್ಟಿವಿ.
ರಾಮು ಅಂತ.
ಹಾಂ,
ಈಗ ಈ ವರ್ಷ ಏನೇನು ಹೊಸ ತಂದಿದ್ದೀರಾ?
ಏನು ಈ ಕಡೆ ಎರಡು ತಂದೀವಿ ಹೊಸವು.
ಹೊಸದೇನು ತಂದಿದ್ದೀರಾ ಈ ವರ್ಷ ಅಂದೆ? ಇದು ಹೊರಗಡೆಯಿಂದ ತಗೊಂಬಂದಿದ್ದ ನಿಮ್ದನ?
ಇಲ್ಲ, ಎಲ್ಲ ಮೂರು ಮನೇಲೇ ಹುಟ್ಟಿರೋವು.
ಮನೇಲೇ ಹುಟ್ಟಿರೋದು?
ಹಾಂ ಹಾಂ, ಇದ್ರ ಮಗನೇ ಇದು.
ಇದು HF. ಓ, ಇದ್ರ ಮಗ ಇದಾ?
ಹಾಂ, ಇದು.
ಓಕೆ.
ಹಾಂ,
ಸೊ ಎಷ್ಟು ವರ್ಷದಿಂದ ಇದೆ ಹೋರಿ ನಿಮ್ಮ ಮನೇಲಿ ಇದು?
ಇದು 4.5 ವರ್ಷದಿಂದ ಇದೆ.
4 ವರ್ಷದಿಂದ.
ಹಾಂ, ಇದು ಕಡೆ ಈಗ.
ಎಷ್ಟು ಹಲ್ಲು? ಕಡೆ ಹಲ್ಲಾಗಿದೆಯಾ?
ಹಾಂ,
ಮತ್ತೆ ಇದು
ಇದು ಈಗ ಏಡಲ್ಲಿ ಬಿದ್ದದ್ದು.
ಎರಡು ಹಲ್ಲ?
ಹಾಂ,
ಬನ್ನಿ.
ಐ
ಇದು ಯಾವ ತಳಿ?
ಇದು ಗೀರ್ ತಳಿ.
ಕಪ್ಪಿದೆ?
ಹಾಂ, ಗೀರ್ ತಳಿ ಕಪ್ಪಿದೆ.
ಕಪ್ಪೇನಾ?
ಹಾಂ, ಕಪ್ಪು ಇರ್ತದೆ ಅದು, ಇದು ಕೆಂಚು ಇರ್ತವೆ.
ಕೆಂಚು ಇರುತ್ತಾ?
ಹಾಂ, ಆದರೆ ಈ ತಳಿ ಹುಟ್ಟದೆ.
ಸರಿ.
ಹಾಂ, ಇದು ಮನೇಲಿ ಹುಟ್ಟಿರೋದೆ.
ಇದು ಎಲ್ಲಿಂದ ತಂದಿದ್ದು ನೀವು? ಮನೆಯಲ್ಲೇ ಹುಟ್ಟಿರೋದು?
ಹಾಂ, ಮನೆಯಲ್ಲೇ ಟ್ಯೂಬ್ ಕೊಡಿಸಿ, ಹಾಂ, ನಮ್ಮ ಹಸುಗೆ ಕೊಡಿಸಿ, ಸ್ವಂತ ಹಸು ಮನೆಗೆ ಅದರಲ್ಲಿ ಹುಟ್ಟಿರೋದು ಇದು.
ಟ್ಯೂಬಲ್ಲಿ ಹುಟ್ಟಿಸಿದ್ದ? ಎಷ್ಟಲ್ಲಿದು?
ಇದು ನಾಲ್ಕಲ್ಲು.
4 ಹಲ್ಲ.
ಹಾಂ ಹಾಂ, ಬಾ.
ಇದು ಒಂಟಿ ತಗೊಬಂದೀವಿ.
ಹಳ್ಳಿಕಾರ
ಹಾಂ, ಈಗ ಇದಕ್ಕೆ ಜೊತೆಗೆ ಹುಡುಕ್ತೇವೆ.
ನೀವು ಹುಡುಕ್ತಾ ಇದ್ದೀರಾ?
ಹಾಂ, ಇದಕ್ಕೆ ಜೊತೆಗೆ ಹಾಕೊಳಕ್ಕೆ.
ಸರಿ.
ಹಾಂ,
ಸೊ ಈಗ ಮಾರಾಟಕ್ಕೆ ಯಾವುದು ತಂದಿಲ್ಲ ನೀವು? ಇಲ್ಲ ಪ್ರದರ್ಶನಕ್ಕ?
ಇಲ್ಲ ಬಂದರೆ ಜೊತೆ ಇಲ್ಲ ಅಂದರೆ ಯಾರು ಅವ್ರ ಜೊತೆಯವ್ರು ಅವರೇ ಅಂದರೆ ಬಂದರೆ ಕೊಟ್ಬಿಡ್ತೀವಿ, ಇಲ್ಲ ಅಂದರೆ ನಾವೇ ಜೊತೆಗೆ ಹಾಕತ್ತೀವಿ.
ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ಅದಕ್ಕೆ ಇದಕ್ಕೆ 1.20 ಹೇಳ್ತೇವೆ.
ಇದಕ್ಕೆ 1.20.
ಹಾಂ,
ಎಷ್ಟಲ್ಲಿದು?
ಇದು ಎರಡಲ್ಲಿ ಒಂದೇ.
ಏನು ಕೆಲಸ ಗಿಲ್ಸ ಮಾಡಿದ್ಯಾ?
ಹಾಂ, ಸಣ್ಣ
ಏನಿದು ಬೀಜ ಜೋರಿಗೆ ಇಟ್ಕೊಳ್ತೀರಾ ಅಥವಾ ಉತ್ತಕ್ಕ ಉಳುಮೆಗ?
ಇಲ್ಲ, ಇದು ಮಾಮೂಲಿ. ಹಾಂ, ಉಳುಮೆಗೆ ಉಳುಮೆಗೆ ಇದು.
ಉಳುಮೆಗ, ಓಕೆ. ಇದರಿಂದ ಕರುಗಳೆಲ್ಲ ಎಷ್ಟು ಕರುಗಳು ಹುಟ್ಟಿದೆ?
ಏನೇಳಿ ಇದು ನಾವೇನು ಅದು ಲೆಕ್ಕ ಹಾಕೊಂಡಿಲ್ಲ.
ಇದು ಬ್ರೀಡಿಂಗ್ ಮಾಡ್ತಲ್ಲ ಇದು
ಬಿಲ್ಡಿಂಗ್ ಮಾಡ್ತೇವೆ ನಾವು, ಕೊಡ್ಸ್ಕೊಯ್ತಾರಲ್ಲ ಅದನ್ನು ನಾವು ಬರ್ದು ಮಡಿಕೊಂಡಿಲ್ಲ, ಬರ್ದು ಮಡಿಕೊಂಡಿಲ್ಲ.
ಬರ್ದು ಮಾಡ್ಕೊಂಡಿದ್ದು. ಸರ್ ಎಷ್ಟು ಜನ ಬಂದಿರ್ಬೋದು ಸುಮಾರು ಇದುವರೆಗೂ?
ಸುಮಾರು ಅಂದರೆ ಒಂದು ತಿಂಗಳಲ್ಲಿ ಒಂದು 10 ಗ್ಯಾರಂಟಿ. ಅದರಿಂದ ಇದಕ್ಕೆ ಒಂದು 100-150 ಕೊಡ್ಸೋದು ಈಗ ಇವಾಗ ಇದಕ್ಕೆ.
ಓಕೆ.
ಇದನ್ನ ಬೇಕು ಅಂದಾಗ ಇದನ್ನ ಬಿಡ್ಸ್ಕೊತಾರೆ, ಅದನ್ನ ಬೇಕು ಅಂದಾಗ ಬಂದಾಗ ಅದನ್ನ ಬಿಡ್ಸ್ಕೊತಾರೆ.
ಚಾರ್ಜ್ ಎಷ್ಟಾಗುತ್ತೆ ಇದಕ್ಕೆ?
ಒಂದು ಹಸಿಗೆ ಹಸು 500 ರೂಪಾಯಿ.
500 ರೂಪಾಯಾ?
ಹಾಂ ಹಾಂ, ಅದು HF ಎಲ್ಲ ಒಂದೇ ಒಂದೇನೆ.
ಅದು HF ಎಲ್ಲ ಅಲ್ಲ, ಅದೇ ಅದಕ್ಕೆಷ್ಟು? ಎಲ್ಲ ಒಂದೇನಾ?
ಯಾವ್ದು ಅವ್ರು ಇಷ್ಟಪಟ್ಟು ಬಿಡ್ಸ್ಕೊತಾರೆ ಅದನ್ನು ಬಿಡ್ತೀವಿ.
ಅಲ್ಲ, ಇಷ್ಟೊಂದು ಬೀಜದವ್ರು ಹೆಂಗೆ ಮೇಂಟೈನ್ ಮಾಡ್ತೀರಾ ಅಂತ ಒಂದಿನ ಸಾಕೋದೇ ಕಷ್ಟ ಅಲ್ವಾ ಸರ್?
ಆದರೆ ಇವು ಮನೆ ಸಾಕ್ಬಿಟ್ವಲ್ಲ ಪ್ರೀತಿಯಿಂದ, ಇವೇನೇ ಆದ್ರೂ ಏನೇ ಇದಾದರೂ ನಾವು ಸಾಕಬೇಕು ಪ್ರೀತಿಯಿಂದ ಅಂದ್ಬಿಟ್ಟು ಸಾಕ್ತಾ ಇರೋದು.
ಈಗ ಒಂದಕ್ಕೊಂದು ಜಗಳ ಆಡಲ್ವಾ?
ಆಡಲ್ಲ, ಹಿಂಗೆ ಕಟ್ಟಾಕಿರ್ತೀವಿ, ಹಿಂಗೆ ಕಟ್ಟಾಕ್ತೀವಲ್ಲ.
ಆ ಹಿಂಗೆ ಕಟ್ಟಾಕ್ತೀರಾ?
ಹಾಂ, ಒಂದಕ್ಕೊಂದು ಏನು ಜಗಳ ಆಡಕ್ಕೆ ಬಿಡಲ್ಲ.
ಮೇವು ಗೀವೆಲ್ಲ ಏನು ಕೊಡ್ತಾ ಇದ್ದೀರಾ?
ಪಾರಮುಲ್ಲು, ಕಡಲೆ ಒಟ್ಟು, ಬೂಸ, ಪೀಡ್ಸು ಇವಕ್ಕೆ.
ಸೊ ಈಗ ಯಾರಿಗಾದ್ರೂ ಬ್ರೀಡಿಂಗ್ ಬೇರೆ ಬೇಕು ಅಂದರೆ ಎಲ್ಲಿ ಬರ್ಬೇಕು ಅವರು?
ಅವರು ಮಳವಳ್ಳಿಯಿಂದ ಬಂದು ಮಲ್ನಾಥಪುರಕ್ಕೆ ಬರಬೇಕು.
ಮಲ್ಲಾಪುರದಲ್ಲಿ ಎಲ್ಲಿ ಏನಂತ ಕೇಳಬೇಕು?
ನಟರಾಜ ಅರಸು ಅಂದರೆ ಡೈರಿ ಹಿಂಭಾಗ ಮನೆ, ಅಲ್ಲಿಗೆ ಬಂದರೆ ಯಾರು ಹೇಳ್ತಾರೆ.
ಸೊ ಬರೀ ಎತ್ ಮಾತ್ರ ಇರೋದು, ಹಸು ಇಲ್ವಾ ನಿಮ್ಮ ಹತ್ರ?
ಹಸು ಇದ್ದು 10 ಹಸು ಇದ್ದು ಅವೆಲ್ಲ ಕೊಟ್ಬಿಟ್ಟು ಒಂದು ಹಸು ಮಡಿಕೊಂಡಿದ್ದೀನಿ, ಒಂದು ಹಸು ಈಗ.
ಒಂದು ಸರಿ.
ಹಾಂ,
ಇದಕ್ಕೇನು ಬೆಲೆ ಏನು ಹೇಳ್ತೀರಾ?
ಇನ್ನೂ ಏನು ಹೇಳ್ತಾ ಇಲ್ಲ ಇವಕ್ಕೆ. ಯಾರು ಪ್ರೀತಿ ಪಟ್ಟು ಬಂದಾಗ ಹೇಳ್ಬಿಟ್ಟು ಕೊಡವ ಅಂದ್ಬಿಟ್ಟು ಸುಮ್ಮನಿದ್ದೀವಿ ಈಗ.
ಓಕೆ,
ಹಾಂ, 96639834419.
ಇನ್ನೊಂದ್ಸತಿ ಹೇಳ್ಬಿಡಿ.
96639834419.
ನಿಮ್ಮ ಹೆಸರು?
ನಟರಾಜ ಅರಸು.
ನಟರಾಜು ಸರ್.